ಮೆಜೆಸ್ಟಿಕ್ನಲ್ಲಿ ಖಾಸಗಿ ಬಸ್ಗಳ ಅಕ್ರಮ ಪಾರ್ಕಿಂಗ್ ಕರ್ಮಕಾಂಡ ಬಿಟಿವಿ ಸುದ್ದಿ ಪ್ರಸಾರ ಮಾಡ್ತಾ ಇದ್ದಂತೆ ಈಗಾಗಲೇ ಪೊಲೀಸರು ಒಂದು ಕಡೆ ಅಲರ್ಟ್ ಆಗಿದ್ದಾರೆ. ಅಕ್ರಮ ಪಾರ್ಕಿಂಗ್ ಮಾಡಿದ ಖಾಸಗಿ ಬಸ್ ತೆರವಿಗೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಅಕ್ರಮ ಪಾರ್ಕಿಂಗ್ ಮಾಡಿ ಜನರಿಗೆ ತೊಂದರೆಯನ್ನ ಕೊಡ್ತಾ ಇದ್ದ ಖಾಸಗಿ ಬಸ್ ತೆರವಿಗೆ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಏನ್ ಮಾಡೋದು, ಅವರು ಲಂಚ ಕೊಟ್ಟು ಬಿಟ್ಟಿದ್ದಾರೆ. ಪೊಲೀಸರ ಮಾತು ಕೇಳಲಿಲ್ಲ. ಯಾವಾಗ ಮತ್ತೆ ಬಿಟಿವಿ ಕ್ಯಾಮೆರಾ ಕಾಣಿಸ್ತು, ಖಾಸಗಿ ಬಸ್ ಜಾಗ ಖಾಲಿ ಮಾಡಿದ್ದಾವೆ. ಮೆಜೆಸ್ಟಿಕ್ ಸುತ್ತಮುತ್ತ ತಾನೇ ತಾನಾಗಿ ಜಾಗ ಖಾಲಿ ಮಾಡ್ತಾ ಇದ್ದಾವೆ ಖಾಸಗಿ ಬಸ್ಗಳು. ಖಾಸಗಿ ಬಸ್ ಜಾಗ ಖಾಲಿ ಮಾಡ್ತಾ ಇರೋ ಒಂದಷ್ಟು ವಿಡಿಯೋಗಳಿವೆ, ಬನ್ನಿ ತೋರಿಸ್ತೀವಿ. ನಾವಿಷ್ಟಕ್ಕೂ ನಿಲ್ಸೋದಿಲ್ಲ. ಮೆಜೆಸ್ಟಿಕ್ ನಲ್ಲಿ ಖಾಸಗಿ ಬಸ್ಗಳ ಕಾಟ ನಿಲ್ಲಬೇಕು. ಇವತ್ತು ಕೂಡ ನಮ್ಮ ರಿಪೋರ್ಟರ್ಗಳು ಕೊಡ್ತಾ ಇದ್ದಾರೆ ಗ್ರೌಂಡ್ ರಿಪೋರ್ಟ್ಸ್. ಬಿಟಿವಿಯಲ್ಲಿ ಪ್ರೈವೇಟ್ ಬಸ್ಗಳ ಪಾರ್ಕಿಂಗ್ ಕರ್ಮಕಾಂಡದ ರಿಯಾಲಿಟಿ ಚೆಕ್ ನಡೀತಾ ಇದೆ. ಖಾಸಗಿ ಬಸ್ ಕಾಟ ಶಾಶ್ವತವಾಗಿ ನಿಲ್ಲೋವರೆಗೂ ಪ್ರತಿದಿನ ನಮ್ಮ ಕ್ಯಾಮ್ರಾ ಅಲ್ಲಿರುತ್ತೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಇದು ಒಂಥರ ಮೆಜೆಸ್ಟಿಕ್ ಡೀಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಳೆದ ರಾತ್ರಿ ಓಕ್ಲಿಪುರಂ ಏನಿದೆ, ಮೆಜೆಸ್ಟಿಕ್ ಅಲ್ಲಿ ಸುಮಾರು ಗಾಡಿಗಳನ್ನ ಪಾರ್ಕ್ ಮಾಡ್ತಾರೆ. ಈ ಖಾಸಗಿ ಬಸ್ಗಳು ನಿಲ್ಲೋದ್ರಿಂದ ಎಷ್ಟೆಲ್ಲಾ ಸಮಸ್ಯೆ ಆಗುತ್ತೆ ಜನರಿಗೆ. ಯಾಕಂದ್ರೆ ರೋಡ್ನೇ ಅರ್ಧ ಭಾಗನೇ ವಶಪಡಿಸ್ಕೊಂಡ್ರೆ ಬೇರೆ ವಾಹನಗಳು ಹೇಗೆ ಸಂಚಾರ ಮಾಡ್ಬೇಕು ಹೇಳಿ. ಎಲ್ಲಂದ್ರಲ್ಲಿ ಖಾಸಗಿ ಬಸ್ಗಳು ನಿಂತ್ಕೊಳ್ಳೋದು, ಅದು ಒಂದಲ್ಲ ಎರಡಲ್ಲ, ಸುಮಾರು 50ಕ್ಕಿಂತ ಹೆಚ್ಚು ಬಸ್ಗಳು ನಿಲ್ತಾವೆ. ಇದರಿಂದ ಟ್ರಾಫಿಕ್ ಜಾಮ್ ಎದುರಾಗುತ್ತೆ.
ಅದರಿಂದ ಎಷ್ಟು ತೊಂದರೆ ಆಗುತ್ತೆ ಓಡಾಡಕ್ಕೆ ಮತ್ತು ವಾಹನ ಚಲಿಸುವುದಕ್ಕೂ ಕೂಡ. ಇವರು ಗಾಡಿ ಅಷ್ಟೇ ಪಾರ್ಕ್ ಮಾಡದೆ ಗಾಡಿಯನ್ನ ರಿಪೇರಿ ಕೂಡ ಮಾಡ್ತಾರೆ. ಅಲ್ಲಿ ರಿಪೇರಿ ಮಾಡ್ಬೇಕಾದ್ರೆ ಡೀಸೆಲ್ ಆಯಿಲ್ ಸೋರುತ್ತೆ, ಇದರಿಂದ ಬೆಂಕಿ ತಗುಲುವ ಸಂಭವ ಕೂಡ ಇರುತ್ತೆ. ಮತ್ತು ಮೆಜೆಸ್ಟಿಕ್ ಜನಬಿಡಾರ ಪ್ರದೇಶ ಅಂತಾನೆ ಹೇಳ್ಬೋದು. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ್ ಹೊಣೆ? ಇನ್ನಾದ್ರೂ ಪೊಲೀಸ್ ಅಧಿಕಾರಿಗಳು ಪ್ರೈವೇಟ್ ವಾಹನಗಳ ನಿಂತ್ರೆ ಸುಮ್ನೆ ಇರ್ತಾರೆ. ಅದೇ ಟೂ ವೀಲರ್ ಮತ್ತೆ ಫೋರ್ ವೀಲರ್ ನಿಂತ್ರೆ ಸಾಕು, ಹಂಗೆ ಹೋಗಿ ಫೈನ್ ಹಾಕ್ತಾರೆ. ಮುಲಾಜಿಲ್ದೆ ವೀಕ್ಷಕರೇ, ನೀವೇ ತಿಳ್ಕೊಳ್ಳಿ ಎಷ್ಟು ಡೀಲ್ ನಡೀತಾ ಇದೆ ಮೆಜೆಸ್ಟಿಕ್ ನಲ್ಲಿ ಅಂತ.